ಪ್ರಧಾನಿ narendra modi ನೇತೃತ್ವದ ಕೇಂದ್ರ ಸರ್ಕಾರ ಬರ ಪರಿಹಾರ ಬಿಡುಗಡೆಯಲ್ಲಿ ವಿಳಂಬ ಮಾಡ್ತಿದೆ ಅಂತ ಹೇಳಿ ಆರೋಪಿಸಿ ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಸಿತ್ತು. ಆ ಅರ್ಜಿಯ ವಿಚಾರಣೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಡೆದಿದೆ. ವಿಚಾರಣೆಯ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಎಷ್ಟು ಸಲ ಅಂತೇಳಿ ರಾಜ್ಯಗಳು ಸುಪ್ರೀಂ ಕೋರ್ಟ್ನ ಕದ ತಟ್ಟಬೇಕು ಅಂತೇಳಿ. ಕಾರಣ ಏನು ಅಂತ ಹೇಳಿದ್ರೆ, ಕರ್ನಾಟಕ ಮಾತ್ರ ಅಲ್ಲ, ಕರ್ನಾಟಕ, ಕೇರಳ, ತಮಿಳುನಾಡು ಹೀಗೆ ಹಲವು ರಾಜ್ಯಗಳು ಕೇಂದ್ರ ಸರ್ಕಾರದಿಂದ ಆಗ್ತಾ ಇರುವಂತಹ ಅನ್ಯಾಯದ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಸಿವೆ. ನಮಗೆ ಅನ್ಯಾಯ ಆಗ್ತಿದೆ, ನಮಗೆ ತೊಂದರೆ ಆಗ್ತಿದೆ, ನಮ್ಮ ಪಾಲನ್ನ ಕೊಡ್ಲಾಗ್ತಿಲ್ಲ ಅಂತ ಹೇಳಿ. So how many times the states have to come to court ಅಂತ ಹೇಳಿ ಸುಪ್ರೀಂ ಕೋರ್ಟ್ ಪ್ರಶ್ನೆಯನ್ನ ಕೇಳಿದೆ ಕೇಂದ್ರ ಸರ್ಕಾರಕ್ಕೆ. ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ BR Gavai ಮತ್ತು ಸಂದೀಪ್ ಮೆಹ್ತಾ ಅವರ ಪೀಠದಲ್ಲಿ ಇವತ್ತು ವಿಚಾರಣೆ ನಡೆಯಿತು. ವಿಚಾರಣೆಯ ಸಂದರ್ಭದಲ್ಲಿ ಆರಂಭದಲ್ಲಿ ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರಕ್ಕೆ ನೋಟಿಸ್ ಅನ್ನ ಜಾರಿ ಮಾಡಲಿಕ್ಕೆ ಮನಸ್ಸನ್ನ ಮಾಡ್ತು. ಆದ್ರೆ ಕೇಂದ್ರ ಸರ್ಕಾರದ ಪರ ಹಾಜರಾಗಿದ್ದಂತಹ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಮನವಿಯನ್ನ ಮಾಡಿಕೊಂಡ್ರು, ದಯವಿಟ್ಟು ಕೇಂದ್ರ ಸರ್ಕಾರಕ್ಕೆ ನೋಟಿಸ್ ಅನ್ನ ಜಾರಿ ಮಾಡಬೇಡಿ, ಒಂದು ವೇಳೆ ಈಗ ನೀವು ನೋಟಿಸ್ ಅನ್ನ ಕೊಟ್ರೆ ಅದು ಸುದ್ದಿಯಾಗಿಬಿಡುತ್ತೆ ಅಂತ ಹೇಳಿ. ನೋಡಿ, ಭಯ ಇದೆ ಕೇಂದ್ರದವರಿಗೆ, ಅಂದ್ರೆ ಮೋದಿ ಸರ್ಕಾರಕ್ಕೆ ಭಯ ಇದೆ. ಕರ್ನಾಟಕಕ್ಕೆ ಬರ ಪರಿಹಾರ ಬಿಡುಗಡೆಯಲ್ಲಿ ವಿಳಂಬ ಆಗ್ತಾ ಇದೆ, ಅನ್ಯಾಯ ಆಗ್ತಿದೆ ಅಂತ ಹೇಳಿ ಕರ್ನಾಟಕ ಸರ್ಕಾರ ಸಲ್ಲಿಸಿದಂತಹ ಅರ್ಜಿಯ ವಿಚಾರಣೆಯ ಸಂದರ್ಭದಲ್ಲಿ ಒಂದು ವೇಳೆ ನೋಟಿಸ್ ಅನ್ನ ಕೊಟ್ಟರೆ ಅದು ಬಿಜೆಪಿಗೆ ತೊಂದರೆ ಆಗುತ್ತೆ ಎನ್ನುವಂತ ಆತಂಕ ಪ್ರಧಾನಿ narendra modi ಅವರ ಸರ್ಕಾರಕ್ಕೆ ಇರುವಂತದ್ದು. ಸೊ ಹಾಗಾಗಿ ಅವರು ಹೇಳ್ತಾರೆ, ದಯವಿಟ್ಟು ನೋಟಿಸ್ ಅನ್ನ ಇಶ್ಯೂ ಮಾಡಬೇಡಿ, ನಾವು ಕೇಂದ್ರ ಸರ್ಕಾರದಿಂದ ಸೂಚನೆಯನ್ನ ಪಡೆದು ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ರಿಪ್ಲೈ ಅನ್ನು ಕೊಡ್ತೀವಿ ಅಂತೇಳಿ, ನಿಮಗೆ ಮಾಹಿತಿಯನ್ನು ಕೊಡ್ತೀವಿ ಅಂತೇಳಿ. ಸೊ ನಮಗೆ ಕೇಂದ್ರ ಸರ್ಕಾರದಿಂದ ಸೂಚನೆಯನ್ನ ಪಡೀಲಿಕ್ಕೆ ಟೈಮ್ ಬೇಕು ಅಂತ ಹೇಳಿ ಟೈಮ್ ಕೇಳ್ತಾರೆ ಕೇಂದ್ರ ಸರ್ಕಾರದ ಪರ ವಕೀಲರು, ಅಟಾರ್ನಿ ಜನರಲ್ ಜೊತೆಗೆ ಸಾಲಿಸಿಟರ್ ಜನರಲ್ ಇಬ್ರು ಕೂಡ. ಸೊ ಸುಪ್ರೀಂ ಕೋರ್ಟ್ ಟೈಮ್ ಕೊಟ್ಟಿದೆ, 2 ವಾರಗಳ ಟೈಮ್ ಕೊಟ್ಟಿದೆ. ಅಷ್ಟರ ಒಳಗಡೆ ಇವರು ಕೇಂದ್ರ ಸರ್ಕಾರ ಮಾಹಿತಿಯನ್ನ ರವಾನೆ ಮಾಡಬೇಕು, ಕೇಂದ್ರ ಸರ್ಕಾರ ಏನ್ ಹೇಳಿದೆ ಅಂತೇಳಿ. ಕರ್ನಾಟಕ ಸರ್ಕಾರದ ವಾದ ಏನು ಸುಪ್ರೀಂ ಕೋರ್ಟ್ನಲ್ಲಿ, ಬರ ಪರಿಹಾರದ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸರ್ಕಾರ ಒಂದು ಅಂತರ್ ಸಚಿವಾಲಯ, ಅಂದ್ರೆ ವಿವಿಧ ಸಚಿವಾಲಯಗಳ ಅಧಿಕಾರಿಗಳನ್ನ ಒಳಗೊಂಡಂತಹ ಒಂದು ತಂಡವನ್ನ ಕಳುಹಿಸಿತ್ತು ಕರ್ನಾಟಕಕ್ಕೆ. ಅದರ ಆಧಾರದಲ್ಲಿ ಬರ ಪರಿಹಾರ ಬಿಡುಗಡೆ ಆಗಬೇಕಿತ್ತು. ಡಿಸೆಂಬರ್ 2023 ಅಂದ್ರೆ ಕಳೆದ ವರ್ಷದ ಡಿಸೆಂಬರ್ ಒಳಗಡೆಯೇ ಬರ ಪರಿಹಾರ ಬಿಡುಗಡೆ ಆಗ್ಬೇಕಿತ್ತು. ಆದ್ರೆ ಇದುವರೆಗೂ ಕೂಡ ಬರ ಪರಿಹಾರ ಬಿಡುಗಡೆ ಆಗಿಲ್ಲ ಎನ್ನುವಂತ ಅಂಶವನ್ನ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಮಾಡಿದೆ ಇವತ್ತು ವಿಚಾರಣೆಯ ಸಂದರ್ಭದಲ್ಲಿ. ಜೊತೆಗೆ ಚುನಾವಣಾ ಆಯೋಗವನ್ನು ಕೂಡ ಇದರಲ್ಲಿ ಪಾರ್ಟಿ ಮಾಡಬೇಕು ಅಂತೇಳಿ. ಕಾರಣ ಏನು ಅಂತ ಹೇಳಿದ್ರೆ, ಈಗ ನೀತಿ ಸಂಹಿತೆ ಜಾರಿಯಲ್ಲಿರೋದ್ರಿಂದಾಗಿ ಕೇಂದ್ರ ಸರ್ಕಾರದವರು ಹೇಳ್ಬೋದು ಚುನಾವಣಾ ನೀತಿ ಸಂಹಿತೆ ಅಡ್ಡಿ ಬರ್ತಾ ಇದೆ ನಮಗೆ ಅಂತೇಳಿ. ಬರ ನಮ್ಮನ್ನ ಕಾಡ್ತಾ ಇರುವಂತದ್ದು ಡಿಸೆಂಬರ್ ಅಷ್ಟೊತ್ತಿಗೆ, ಡಿಸೆಂಬರ್ ಒಳಗಡೆಯೇ ನಮಗೆ ಬರ ಪರಿಹಾರ ಬರಬೇಕಿತ್ತು, ಆದ್ರೆ ಬಂದಿಲ್ಲ. ಈಗ ಚುನಾವಣೆ ಬಂದಿದೆ, ನೀತಿ ಸಂಹಿತೆ ಜಾರಿಯಾಗಿದೆ. ಹೀಗಾಗಿ ಚುನಾವಣಾ ಆಯೋಗವನ್ನು ಕೂಡ ಪಾರ್ಟಿ ಮಾಡಬೇಕು ಎನ್ನುವಂತಹ ಮನವಿಯನ್ನ ಕರ್ನಾಟಕ ಸರ್ಕಾರ ಮಾಡಿಕೊಂಡಿದೆ ಸುಪ್ರೀಂ ಕೋರ್ಟ್ನಲ್ಲಿ. ನೋಡಿ, ಸುಪ್ರೀಂ ಕೋರ್ಟ್ನಲ್ಲಿ narendra modi ಸರ್ಕಾರದವರು ಹೇಳ್ತಾರೆ, ಈ ತರ ಅರ್ಜಿ ಸಲ್ಲಿಸುವುದರ ಬದಲು ಈ ಬರ ಪರಿಹಾರ ಬಿಡುಗಡೆಗೆ ಸಂಬಂಧಪಟ್ಟ ಹಾಗೆ ಯಾರ ಜೊತೆ ಮಾತುಕತೆ ಮಾಡಬೇಕಿತ್ತು ಅವ್ರ ಜೊತೆ ಮಾತುಕತೆ ಮಾಡಿದಿದ್ರೆ ಇದು ಮುಗ್ದೇ ಹೋಗ್ತಿತ್ತು ಅಂತ ಹೇಳ್ತಾರೆ ಸುಪ್ರೀಂ ಕೋರ್ಟ್ನಲ್ಲಿ. ಎಂಥ ಸುಳ್ಳುಗಳನ್ನು ಹೇಳ್ತಾರೆ ಅಂತ ಹೇಳಿದ್ರೆ, ನಮ್ಮ ರಾಜ್ಯ ಸರ್ಕಾರದಿಂದ ಪ್ರಯತ್ನಗಳಾಗಿದೆ, ಪ್ರಧಾನಮಂತ್ರಿಗಳನ್ನು ಭೇಟಿಯಾಗಿದೆ, ಜೊತೆಗೆ ಬರ ಪರಿಹಾರಕ್ಕೆ ಸಂಬಂಧಪಟ್ಟ ಹಾಗೆ ಏನು ಪರಿಹಾರ ಬಿಡುಗಡೆ ಆಗುತ್ತೆ ಅದನ್ನ ನಿರ್ಧಾರ ಮಾಡುವಂತಹ ಸಮಿತಿಯ ಮುಖ್ಯಸ್ಥರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿಯಾಗಿ ಆಗಿದೆ. ತಂಡ, ಬರ ಅಧ್ಯಯನ ತಂಡ ಕರ್ನಾಟಕಕ್ಕೆ ಬಂದು ಅಧ್ಯಯನ ಮಾಡಿ ಆಗಿದೆ. ಅದ್ರ ಜೊತೆಗೆ ಬಿಜೆಪಿಯವರ ಬರ ಅಧ್ಯಯನ ಕೂಡ ಆಗಿದೆ. GT Deve Gowda ಅವರ ನೇತೃತ್ವದಲ್ಲಿ JDSನವರು ಕೂಡ ಬರ ಅಧ್ಯಯನವನ್ನ ಮಾಡಿದ್ದಾರೆ, ರಾಜ್ಯಪಾಲರಿಗೆ ವರದಿಯನ್ನು ಕೊಟ್ಟಿದ್ದಾರೆ. ಇನ್ನು ಯಾವ ಅಧ್ಯಯನ ವರದಿ ಬೇಕಿತ್ತು ಕೇಂದ್ರ ಸರ್ಕಾರ narendra modi ಸರ್ಕಾರಕ್ಕೆ ಕರ್ನಾಟಕಕ್ಕೆ ಪರಿಹಾರ ಬಿಡುಗಡೆ ಮಾಡಲಿಕ್ಕೆ? ಸೊ ಈಗ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಹೇಳ್ತಾ ಇದೆ, ಇದನ್ನ ಕೂತು ಬಗೆಹರಿಸಬಹುದಿತ್ತು, ಮಾತುಕತೆ ಮಾಡಿ ಬಗೆಹರಿಸಬಹುದಿತ್ತು ಅಂತ ಹೇಳಿ ಪತ್ರ ಬರೆದು ಬೇಡಿಕೆಗಳನ್ನಿಟ್ಟು ಆಗ್ರಹಗಳನ್ನ ಮಾಡಿದಾಗ್ಯೂ ಕೂಡ ಕೇಂದ್ರ ಅಧ್ಯಯನ ತಂಡ ಬರ ಅಧ್ಯಯನ ಮಾಡಿದೆ, ಬಿಜೆಪಿಯವರು ಮಾಡಿ ರಾಜ್ಯಪಾಲರಿಗೆ ಸಲ್ಲಿಕೆ ಮಾಡಿದ್ದಾರೆ, JDSನವರು ಕೂಡ ಬರ ಅಧ್ಯಯನ ಮಾಡಿ ರಾಜ್ಯಪಾಲರಿಗೆ ಸಲ್ಲಿಕೆ ಮಾಡಿದ್ದಾರೆ. ಇನ್ಯಾವ ಅಧ್ಯಯನ ವರದಿಗೋಸ್ಕರ ಕಾಯ್ತಾ ಇದ್ರು? ಈಗ ಅಲ್ಲಿ ಎಲೆಕ್ಷನ್ ನೋಡಿ, ಇವತ್ತು ಕ್ಲಿಯರ್ ಕಟ್ ಆಗಿ ಹೇಳಿರುವಂತದ್ದು ಅದನ್ನು, ನೋಟಿಸ್ ಇಶ್ಯೂ ಮಾಡಬೇಡಿ ಕೇಂದ್ರ ಸರ್ಕಾರಕ್ಕೆ. ಕೇಂದ್ರ ಸರ್ಕಾರ ಅಂದ್ರೆ ಪ್ರಧಾನಿ narendra modi ಸರ್ಕಾರಕ್ಕೆ ನೋಟಿಸ್ ಇಶ್ಯೂ ಮಾಡಿದ್ರೆ ಇಶ್ಯೂ ನ್ಯೂಸ್ ಆಗ್ಬಿಡುತ್ತೆ. ಏನ್ ನ್ಯೂಸ್ ಅಂತ ಆಗುತ್ತೆ? ಕರ್ನಾಟಕಕ್ಕೆ narendra modi ಅವರ ಸರ್ಕಾರ ಬರ ಬಿಡುಗಡೆಯ ವಿಷಯದಲ್ಲಿ ಅನ್ಯಾಯ ಮಾಡಿದ್ದನ್ನ ಪ್ರಶ್ನಿಸಿ ಸಲ್ಲಿಸಲಾಗಿತ್ತು, ಹಾಗಾಗಿ ನೋಟಿಸ್ ಅನ್ನ ಇಶ್ಯೂ ಮಾಡಿದ್ದಾರೆ ಅಂತೇಳಿ ಬಿಜೆಪಿಗೆ ಡ್ಯಾಮೇಜ್ ಆಗುತ್ತೆ ಅಂತ ಹೇಳಿ ಭಯ. ಸೊ ಇವತ್ತು ವಿಚಾರಣೆಗೆ ಬಂದಿದೆ. ಇದ್ರ ಜೊತೆಗೆ ವೆರಿ ಇಂಪಾರ್ಟೆಂಟ್ ವಿಷಯ ಏನು ಅಂತ ಹೇಳಿದ್ರೆ, ಕಳೆದ ವಾರವಷ್ಟೇ ಅಮಿತ್ ಶಾ ಅವರು ಬಂದು ಕರ್ನಾಟಕದಲ್ಲಿ ಭಾಷಣ ಮಾಡಿಬಿಟ್ಟು ಹೋದ್ರು. ಕರ್ನಾಟಕದಿಂದ ಏನು ಮನವಿಗಳು ಬಂದಿಲ್ಲ, ಅವರು ಬೇಡಿಕೆಯನ್ನು ಇಟ್ಟಿಲ್ಲ ಅಂತ ಹೇಳಿ. ಅದಕ್ಕೆ ತದ್ವಿರುದ್ಧವಾಗಿ ಬೆಂಗಳೂರಿನಲ್ಲೇ ಸುದ್ದಿಗೋಷ್ಠಿ ನಡೆಸಿದಂತಹ ಕೇಂದ್ರದ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದಾರೆ, ಹೌದು, ಕರ್ನಾಟಕಕ್ಕೆ ಬರ ಪರಿಹಾರ ಬಿಡುಗಡೆಯಲ್ಲಿ ವಿಳಂಬ ಆಗಿದೆ, ಆ ವಿಳಂಬವನ್ನ ತಪ್ಪಿಸಬಹುದಿತ್ತು ಅಂತೇಳಿ ಸ್ವತಃ ನಿರ್ಮಲಾ ಸೀತಾರಾಮನ್ ಅವರೇ ಹೇಳಿದ್ದಾರೆ. ಅಮಿತ್ ಶಾ ಅವರು ಚುನಾವಣಾ ಭಾಷಣದಲ್ಲಿ ಕೊಟ್ಟಂತಹ ಹೇಳಿಕೆಯ ಬಳಿಕ 2 ದಿನಗಳ ಹಿಂದೆ ಏನು ನಿರ್ಮಲಾ ಸೀತಾರಾಮನ್ ಅವರು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ರು ಬೆಂಗಳೂರಲ್ಲಿ. ಆ ಸಂದರ್ಭದಲ್ಲಿ ನಿರ್ಮಲಾ ಸೀತಾರಾಮನ್ ಅವರೇ ಒಪ್ಕೊಂಡಿದ್ದಾರೆ, ಹೌದು ವಿಳಂಬ ಆಗಿದೆ ಕೇಂದ್ರ ಸರ್ಕಾರದಿಂದ ಅಂತೇಳಿ. ಸೊ ಕರ್ನಾಟಕದ ಜನ ಪಾಠ ಕಲಿಸ್ಬೇಕು ಚುನಾವಣೆಯ ಸಂದರ್ಭದಲ್ಲಿ.